ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರು ಬಿಸ್ನೆಸ್ ಮಾಡಿದ್ರೆ ಜೀವನದಲ್ಲಿ ಉತ್ತಮ ಸ್ಥಾನಕ್ಕೆ ಹೋಗುವಂಥದ್ದು, ಮತ್ತು ಈ ವ್ಯಾಪಾರ ವಹಿವಾಟು, ಸಣ್ಣ ಪುಟ್ಟ ವ್ಯಾಪಾರ ವಹಿವಾಟು ಮಾಡೋದು ನಮ್ಮ ಜಾತಕದಲ್ಲಿ ಇದೆಯಾ ಅನ್ನೋದು ಎಷ್ಟೊಂದು ಜನಕ್ಕೆ ಒಂದು ಪ್ರಶ್ನೆ ಆಗಿರುತ್ತೆ. ಮೊದಲನೇದಾಗಿ ಯಾರು ಒಂದು ಈ ಕೆಲಸ ಸಿಕ್ಕಿರಲ್ಲ, ಈ ನೌಕರಿ ಸಿಕ್ಕಿರಲ್ಲ, ಅವರು ಬಿಸ್ನೆಸ್ ಮಾಡೋಣ ಅನ್ನೋದು ಆಲೋಚನೆ ಮಾಡುವಂಥದ್ದು. ಎಷ್ಟೊಂದು ಜನಕ್ಕೆ ಇನ್ನೊಬ್ರು ಕೈ ಕೆಳಗೆ ದುಡಿಯುವಂಥದ್ದು ಬೇಡ, ಈ ಆಫೀಸಲ್ಲಿ ಬಾಸ್ ಕೆಳಗೆ ನಾವು ದುಡಿಯೋದು ಬೇಡ, ನಾವೇ ಪರ್ಸ್ನಲ್ ಆಗಿ ಬಿಸ್ನೆಸ್ ಮಾಡೋಣ ಅಂತ ಎಷ್ಟೊಂದು ಜನಕ್ಕೆ ಆಸಕ್ತಿ ಇರುತ್ತೆ. ಕೆಲಸದಲ್ಲಿ ಇದ್ರೂ ಇರುತ್ತೆ, ಕೆಲಸ ಇಲ್ಲ ಅಂದ್ರೂ ಬಿಸ್ನೆಸ್ ಮಾಡಿ ಜಾಸ್ತಿ ಸಂಪಾದನೆ ಮಾಡೋಣ ಅಂತ ಎಷ್ಟೊಂದು ಜನಕ್ಕೆ ಆಲೋಚನೆಗಳಿರುತ್ತೆ. ಇದಕ್ಕೆ ಕಾಂಬಿನೇಷನ್ಸಲ್ಲಿ ಪ್ರಬಲವಾಗಿ ನಮ್ಮ ಲಗ್ನಾಂಶದಿಂದ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ಮತ್ತು ಆರನೇ ಮನೆ ಇಂಡಿಕೇಶನ್ಸ್ ಇಲ್ಲ ಅಂದರೆ ತುಂಬ ಸಮಸ್ಯೆ ಅನುಭವಿಸ್ತಾ ಇರ್ತೀವಿ. ಯಾರಿಗೆ ಕಾಂಬಿನೇಷನ್ಸಲ್ಲಿ 11ನೇ ಮನೆ ಲಾಭಸ್ಥಾನ ಇಲ್ಲ, ಜಾತಕದಲ್ಲಿ ಲಾಭಸ್ಥಾನ ಇಲ್ಲ ಅಂದರೆ ಏನೇ ಅವರು ಬಿಸ್ನೆಸ್ ಮಾಡ್ತಿದ್ರು ಅದು ಅಷ್ಟು ಇಂಪ್ರೂವ್ಮೆಂಟ್ಸೇ ಆಗ್ತಿರಲ್ಲ. ಎಷ್ಟೊಂದು ಜನ ನೋಡಿ 10 ವರ್ಷ, 20 ವರ್ಷ, 30 ವರ್ಷ ಬಿಸ್ನೆಸ್ ಮಾಡ್ತಾನೆ ಇರ್ತಾರೆ. ಅವರು ಮೇಲಕ್ಕೂ ಹೋಗಿರಲ್ಲ, ಕೆಳಕ್ಕೂ ಬಂದಿರಲ್ಲ, ಒಂದೇ ಈಕ್ವಲ್ ಆಗಿರ್ತಾರೆ. ಯಾಕಂದರೆ ಕಾಂಬಿನೇಷನ್ಸಲ್ಲಿ 11ನೇ ಮನೆ ಲಾಭಸ್ಥಾನ ಇರಲ್ಲ. ಯಾರ ಜಾತಕದಲ್ಲಿ ಲಾಭಸ್ಥಾನ ಇರಲ್ಲ ಅವರು ಈ ರೀತಿ ಸಮಸ್ಯೆ ಅನುಭವಿಸ್ತಿರ್ತಾರೆ. ನಮಗೆ ಕರೆ ಮಾಡಿದಾಗ ಹೇಳ್ತಿರ್ತಾರೆ, ಸರ್ ನಮಗೆ ಏನೇ ಎಷ್ಟೇ ಎಫರ್ಟ್ ಹಾಕಿದ್ರು ಅವತ್ತೊಂದು ದಿವಸಕ್ಕೆ ಸರಿ ಹೋಗುತ್ತೆ, ನಾವು ಏನು ಕೂಡಿಡೋಕ್ಕಾಗಲ್ಲ, ಒಂದು ಮನೆ ತೊಗೊಳಕ್ಕಾಗ್ತಿರಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿರಲ್ಲ, ಬಿಸ್ನೆಸ್ ಮಾಡಿ ಅಂದರೆ ಕಾಂಬಿನೇಷನ್ಸಲ್ಲಿ ಪಾಸಿಟಿವ್ ಆಗಿ ಇರಲ್ಲ. ಎಷ್ಟೊಂದು ಜನಕ್ಕೆ ನಾನು ಹೇಳುವಂಥದ್ದು, ನಿಮ್ಮ ಜಾತಕದಲ್ಲಿ ಏನಾದರೂ ಆರನೇ ಮನೆ ಇದ್ದರೆ ಫಸ್ಟು ಕೆಲ್ಸಕ್ಕೆ ಹೊಂಟೋಗಿ ಅಂತ. ಅದೇ ನೆಕ್ಸ್ಟ್ ಬರುವಂಥದ್ದು ಭುಕ್ತಿಗಳೇನಾದರೂ ದಶಗಳೇನಾದರೂ 5 8 12 ಕಾಂಬಿನೇಷನ್ಸ್ ಬಂದ್ಬಿಟ್ರೆ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ 1 ರೂಪಾಯಿ ಲಾಭ ನಿಮಗೆ ಸಿಗಲ್ಲ. ಯಾಕಂದರೆ ಎಲ್ಲ ಹೊಂಟೋಗುತ್ತೆ. ಯಾವುದೇ ರೀತಿಯ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ಇನ್ವೆಸ್ಟ್ಮೆಂಟು ಲಾಭವಾಗಿ ಇರಲ್ಲ. ಕಾಂಬಿನೇಷನ್ಸಲ್ಲಿ ಹೇಳುವಂಥದ್ದು ನಿಮ್ಮ ಲಗ್ನಾಂಶದಿಂದ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ ಇದು ಬಿಟ್ಟರೆ ನೀವು ಹಾಕಿರುವಂಥ ಏನು 1 ರೂಪಾಯಿ ಹಾಕಿದ್ರು 10ರಷ್ಟು 10 ರೂಪಾಯಿ ಸಿಗುವಂಥದ್ದು. ಇದು ಕಾಂಬಿನೇಷನ್ಸಲ್ಲಿ ಯಾರು ನಡೆಸ್ತಿರ್ತಾರೆ ಬಿಸ್ನೆಸ್ಸು, ಇದು ಅವರು ದಶಾಭುಕ್ತಿಗಳಲ್ಲಿ ಈ ಕಾಂಬಿನೇಷನ್ಸ್ ಬಂದ್ಬಿಟ್ರೆ ಅವರು ನಂಬರ್ 1 ಪೊಸಿಷನಲ್ಲಾಗಿ ಬಿಸ್ನೆಸ್ನ ಲೀಡ್ ಮಾಡ್ತಿರ್ತಾರೆ. ಅದಿಲ್ಲ ಅಂದರೆ ಕಾಂಬಿನೇಷನ್ಸಲ್ಲಿ ಈಗ 3 8 12, 5 8 12, 7 8 12 ಅಂತ ಕಾಂಬಿನೇಷನ್ಸ್ ಇರುತ್ತೆ. ಅದೇನಾದರೂ ಬಂದರೆ ನಿಮ್ಮ ದಶಾಭುಕ್ತಿಗಳಲ್ಲಿ ನೀವು ಯಾರಿಗೂ ಹೇಳ್ದೆ ಕೇಳದೆ ಬಿಸ್ನೆಸ್ ಬಿಟ್ಟು ಹೊಂಟೋಗ್ಬೇಕಾಗುತ್ತೆ ದೂರ. ಫುಲ್ ಲಾಸ್ ಮಾಡಿಕೊಂಡು ಎಷ್ಟೊಂದು ಜನ ಹೇಳ್ದೆ ಕೇಳದೆ ಹೊಂಟೋಗಿರ್ತಾರೆ ಊರು ಬಿಟ್ಟು. ಈ ರೀತಿ ಸಮಸ್ಯೆ ಆಗ್ಬಿಡುತ್ತೆ ಕಾಂಬಿನೇಷನ್ಸಲ್ಲಿ ನೆಗೆಟಿವ್ ಆಗಿದ್ರೆ. ಬಟ್ ಆಸೆ ಅಂತೂ ಇರುತ್ತೆ ಪ್ರತಿಯೊಬ್ಬನಿಗೂ, ನಾನು ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು. ಇಲ್ಲಿ ಕಾಂಬಿನೇಷನ್ಸ್ ಇಷ್ಟೇ, ಎರಡೇ ವಿಚಾರ. ಒಂದು, ನೀವು ಕೆಲ್ಸಕ್ಕೆ ಹೋಗ್ಬೇಕಾ, ಬಿಸ್ನೆಸ್ಗೆ ಹೋಗ್ಬೇಕಾ? ಎರಡೇ ವಿಚಾರ. ಇನ್ನು ಕೆಲವರು ಏನು ಬಿಸ್ನೆಸ್ ಮಾಡಿದ್ರೆ ನಾನು ಉದ್ಧಾರ ಆಗ್ತೀನಿ ಅಂತ. ಬಿಸ್ನೆಸ್ ಅಂದರೆ ಬಿಸ್ನೆಸ್, ನೀವು ಏನಾದ್ರು ಮಾಡಿ, ಚಿನ್ನದ ಅಂಗಡಿನೇ ಇಡಿ, ಒಂದು ಸ್ಲಿಪ್ಪರ್ ಅಂಗಡಿನೇ ಇಡಿ, ಅಥವಾ ಒಂದು ಹಾಲೇ ಮಾರಿ, ಅಥವಾ ಒಂದು ತರಕಾರಿನೇ ಮಾಡಿ, ಬಿಸ್ನೆಸ್ ಅಂತ ವಿಚಾರಕ್ಕೆ ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಕಾಂಬಿನೇಷನ್ಸಲ್ಲಿ 11ನೇ ಮನೆ ಇರಬೇಕಾಗುತ್ತೆ. ಬಿಸ್ನೆಸ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಈ ಬ್ರೋಕರೇಜಲ್ಲಿ ನೋಡುವಂಥದ್ದು, ಅಲ್ಲೇನಾದ್ರು ಮೂರನೇ ಮನೆ ಆಕ್ಟಿವೇಟ್ ಆದರೆ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಅಂತಲೂ ನೋಡ್ಬೇಕಾಗುತ್ತೆ. ವಿತ್ ಇನ್ವೆಸ್ಟ್ಮೆಂಟಾ ವಿತೌಟ್ ಇನ್ವೆಸ್ಟ್ಮೆಂಟ್ ಅಂತಲೂ ನೋಡಬೇಕಾಗುತ್ತೆ. ನಿಮಗೆ ಲಾಭ ಸ್ಥಾನ ಇಲ್ಲ 11ನೇ ಮನೆ ಅಂದರೆ ನೀವು ಬ್ರೋಕರೇಜ್ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಲಾಭ ಇರುತ್ತೆ. ರಿಯಲ್ ಎಸ್ಟೇಟ್ ಮಾಡುವಂಥದ್ದು ಅಂದರೆ ಅಲ್ಲೇನಾದರೂ ನೀವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಕಾಂಬಿನೇಷನ್ಸಲ್ಲಿ 5 8 2 ಅಲ್ಲಿ ಇದೆ, 7 8 2 ಅಲ್ಲಿ ಅಂದರೆ ಅಲ್ಲೂ ಸ್ಟ್ರಕ್ಕೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾನು ರಿಯಲ್ ಎಸ್ಟೇಟು ಬ್ರೋಕರೇಜ್ ಮಾಡ್ತಾ ಇದ್ದೀನಿ, ನೀವು ದುಡ್ಡು ಹಾಕಿದ್ರೆ ಅಲ್ಲೂ ಸ್ಟ್ರಕ್ ಆಗಿಬಿಡುತ್ತೆ. ನೀವು ದುಡ್ಡು ಹಾಕ್ದೇ ಬುದ್ಧಿ ಉಪಯೋಗಿಸಿ ವಿತೌಟ್ ಇನ್ವೆಸ್ಟ್ಮೆಂಟು ಮಾಡಬೇಕಾಗುತ್ತೆ. ಇಲ್ಲಿ ಎರಡೇ ವಿಚಾರ ನಾನು ಆಗಲೇ ಹೇಳ್ದಂಗೆ, ಕಾಂಬಿನೇಷನ್ಸ್ ಏನಾದರೂ ಬಿಸ್ನೆಸ್ ಇಲ್ಲ ಅಂದರೆ ಅವರು ಕೆಲಸಕ್ಕೆ ಹೋಗ್ಬೇಕಾಗುತ್ತೆ, ಬಾಸ್ ಕೆಳಗಡೆನೆ ಕೆಲಸ ಮಾಡಬೇಕಾಗುತ್ತೆ, ಅಲ್ಲಿ ಬರುವಂಥ ಸಂಬಳ ತಗೊಂಡವರು ಜೀವನ ಮಾಡಬೇಕಾಗಿರುತ್ತೆ. ಯಾಕಂದರೆ ಕಾಂಬಿನೇಷನ್ಸು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇಂಡಿವಿಜುವಲ್ ಆಗಿರುತ್ತೆ. ಮತ್ತು ಇದ್ರ ಜೊತೆಗೆ ದಶಾಭುಕ್ತಿಗಳಲ್ಲಿ ಒಂದು ದಶ ಪಾಸಿಟಿವ್ ಕೊಟ್ಟರೆ ಇನ್ನೊಂದು ದಶ ನೆಗೆಟಿವ್ ಕೊಡುತ್ತೆ. ಇದನ್ನ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಸೂರ್ಯ ದಶ ಪಾಸಿಟಿವ್ ಆಗಿದ್ರೆ ಚಂದ್ರ ನೆಗೆಟಿವ್ ಆಗಿರುತ್ತೆ, ಮತ್ತೆ ಕುಜ ದಶ ಪಾಸಿಟಿವ್, ಈ ರೀತಿ ಅಪ್ ಅಂಡ್ ಡೌನ್ಸ್ ಇರುತ್ತೆ. ಈ ಸಮಯದಲ್ಲಿ ನೀವು ಈ ನೆಗೆಟಿವ್ ಇರುವಂಥ ಸಮಯದಲ್ಲಿ ನೀವು ಹೆಂಗೆ ನಿಭಾಯಿಸ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲೇನಾದರೂ ನೀವು ದುಡ್ಡು ಹಾಕೋದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಎಂಟೈರ್ ಸ್ಪಾಯ್ಲ್ ಆಗಿಬಿಡುತ್ತೆ. ನೀವು ಏನು ದುಡ್ಡು ಹಾಕಿದ್ದೀರಾ ಅದು ಮತ್ತೆ ರಿಟರ್ನ್ಸ್ ಬರಲ್ಲ. ಇದನ್ನ ನಾವು ಜ್ಯೋತಿಷ್ಯ ತಿಳ್ಕೊಳ್ಳೋದು ಏನಕ್ಕೆ ಅಂದರೆ, ನಿಮಗೆ ಜ್ಯೋತಿಷ್ಯ ಒಂದು ಕೋಟಿ ಬಂದು ಕೊಡಲ್ಲ, ಜ್ಯೋತಿಷ್ಯ ಏನೂ ಕೊಡಲ್ಲ. ನಾವು ಮಾಡಬೇಕಾ ಮಾಡಬಾರ್ದ ಅನ್ನೋದು ಇಂಡಿಕೇಶನ್ಸು ಮತ್ತು ತಿಳಿಸುವಂಥದ್ದೇ ಜ್ಯೋತಿಷ್ಯ. ಈ ಶಾಸ್ತ್ರ ನೋಡಬೇಕಾಗಿರುವಂಥದ್ದೇ ಈ ವಿಚಾರಕ್ಕೆ. ಜ್ಯೋತಿಷ್ಯ ಬಂದು ನಮ್ಗೇನೋ ಡೆವಲಪ್ ಮಾಡುತ್ತೆ, ಏನೋ ದುಡ್ಡು ಕೊಟ್ಬಿಡುತ್ತೆ, ಆ ರೀತಿ ಅಲ್ಲ. ಎಷ್ಟೊಂದು ಜನಕ್ಕೆ ತುಂಬಾ ಗೊಂದಲ ಇರುತ್ತೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ ಬಿಸ್ನೆಸ್ ಮಾಡಬೇಕಾ ಅನ್ನೋದು ತುಂಬಾ ಯೋಚನೆ ಇರುತ್ತೆ. ಅಂಥವರು ಈ ರೀತಿ ಸಲಹೆ ತಗೋಬೇಕಾಗುತ್ತೆ. ಮೇಯ್ನಾಗಿ ಈ ನಮಗೆ ಯಾವ ದಶ ನಡೀತಾ ಇದೆ ಕಾಂಬಿನೇಷನ್ಸಲ್ಲಿ, ಎರಡನೇ ಮನೆಯಲ್ಲಿ ಯಾವ ಪ್ಲಾನೆಟ್ ಇದೆ, ಏಳನೇ ಮನೆಯಲ್ಲಿ ಯಾವುದಿದೆ, 11ನೇ ಮನೆ ಪ್ಲಾನೆಟ್ ಯಾವುದಿದೆ, ಈ ಇಂಥ ಗ್ರಹಗಳಿಗೆ ನೀವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡುವಂಥದ್ದು, ಮತ್ತು ಉಂಗುರ ಧರಿಸುವಂಥದ್ದು, ರತ್ನಗಳು ಯಾವ ಗ್ರಹಕ್ಕೆ ಯಾವುದು ಅಂತ ನಾನು ಹಳೆ ಎಪಿಸೋಡಲ್ಲೇ ತಿಳಿಸಿದ್ದೀನಿ. ಮತ್ತು ಯಾವ ರುದ್ರಾಕ್ಷಿ ಹಾಕ್ಕೊಳ್ಬೇಕು, ಇದನ್ನೆಲ್ಲ ನೀವು ಮಾಡಿದ್ದೆ ಆದರೆ ನಿಮಗೆ ಇಂಪ್ರೂವ್ಮೆಂಟ್ಸ್ ಇರುತ್ತೆ. ನೀವೇನಾದರೂ ಒಂದು ಬಿಸ್ನೆಸ್ಸೇ ಮಾಡ್ತಾ ಇದ್ದೀರಾ, ಕಾಂಬಿನೇಷನ್ಸಲ್ಲಿ ಈಗ ನಿಮಗೆ ಗುರುದಶ ನಡೀತಾ ಇದೆ. ಗುರು ಏನಾದರೂ ನಿಮ್ಮ ಲಗ್ನಾಂಶದಿಂದ 11ನೇ ಮನೆ ಇದ್ದರೆ, ಉದಾಹರಣೆಗೆ 5ನೇ ಮನೆ ರುದ್ರಾಕ್ಷ ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಯೆಲ್ಲೋ ಸಫೇರ್ ಹಾಕೊಂಡ್ರೆ ತುಂಬಾ ಪಾಸಿಟಿವ್ ವೈಬ್ಸ್. ಇದೊಂದು ಉದಾಹರಣೆ ಹೇಳಿದ್ದು ನಾನು. ಇದೇ ರೀತಿ ಸೂರ್ಯಗ್ರಹಕ್ಕೆ ಒಂದು ಉಂಗುರ ರುದ್ರಾಕ್ಷಿ, ಈ ರೀತಿ ಪ್ರತಿಯೊಂದು ಗ್ರಹಕ್ಕೆ ಇಂಡಿವಿಜುವಲ್ ಇರುತ್ತೆ. ಈ ಗ್ರಹಗಳಿಗೆ ನಮಗೆ ಅಪ್ಲೈ ಆಗುತ್ತೆ. ನಮಗೆ ಆ ಜಾತಕದಲ್ಲಿ ಪ್ಲಸ್ ಕೊಡ್ತಾರಾ ಅಥವಾ ಮೈನಸ್ ಕೊಡ್ತಾರಾ, ನಾವು ಜೀವನಗಳಲ್ಲಿ ಉದ್ಧಾರ ಆಗ್ತೀವ ಅಥವಾ ಏನಾದರೂ ಒಂದು ಸಮಸ್ಯೆಗೆ ಸಿಗಾಕೊಳ್ತೀವ ಅಂತ ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರದಿಂದ ತಿಳ್ಕೊಳ್ಬೋದು. ಮತ್ತು ನಾವು ಹಸ್ತ ಸಾಮುದ್ರಿಕಲ್ಲೂ ಒಂದು ನೋಡಬೇಕು ಇಂಡಿಕೇಶನ್ಸಲ್ಲಿ. ಈ ಬುಧನ ಬೆಟ್ಟಿದೆಯಲ್ಲ, ಬುಧನ ಬೆಟ್ಟು ಕೆಳಗಡೆ ಒಂದು ಲೈನ್ ಇರುತ್ತೆ. ಒಂದು ಸಿಂಗಲ್ ಲೈನ್ ಇದ್ದರೆ ನೀಟಾಗಿ ಸ್ಟ್ರಾಂಗ್ ಆಗಿ ನೀವು ಸ್ವಲ್ಪ ಬಿಸ್ನೆಸ್ ಮಾಡುವಂಥದ್ದು ಅಂತ ನಾವು ಹೇಳ್ತೀವಿ. ಇದು ಕಾಂಬಿನೇಷನ್ಸ್, ಇದು ಇಂಡಿಕೇಶನ್ಸ್. ಹಸ್ತ ಸಾಮುದ್ರಿಕೆ ಅನ್ನೋದು ಇಂಡಿಕೇಶನ್ಸ್ ಆಗುತ್ತೆ ನಮಗೆ. ಫೈನಲ್ ಆಗಿ ನಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ನಿಮಗೆ 8ನೇ ಮನೆ, 12ನೇ ಮನೆ, 3ನೇ ಮನೆ ಏನಾದರೂ ಇಟ್ಟಾಗಿದ್ರೆ ನಿಮಗೆ ದುಡ್ಡು ಬರಲ್ಲ. ಅದರಲ್ಲಿ ಪ್ರಮುಖವಾಗಿ 5ನೇ ಮನೆ ಏನಾದರೂ ಇಟ್ಟಾಗಿದೆ ಅಂದರೆ ಮುಗೀತು. ನೀವು 1 ರೂಪಾಯಿ ಸಾಲ ಕೊಟ್ಟರೆ ಅದು ಹೋದಂಗೆ. ಕಾಂಬಿನೇಷನ್ಸಲ್ಲಿ ನೋಡಿ ಬಿಸ್ನೆಸ್ ಮಾಡಬೇಕಾಗುತ್ತೆ. ಯಾಕಂದರೆ ಸುಮಾರು ಜನ ಬಿಸ್ನೆಸ್ ಮಾಡ್ತಾರೆ, ಒಂದೇ ರೋಡಲ್ಲಿ ಒಂದೇ ಥರ ಬಿಸ್ನೆಸ್ ಮಾಡ್ತಾರೆ. ಒಬ್ರಿಗಾಗುತ್ತೆ, ಒಬ್ರಿಗಾಗಲ್ಲ. ಏನಕ್ಕೆ? ಸೇಮ್ ಟೇಸ್ಟ್ ಕೊಡ್ತಾರೆ ಅಥವಾ ಅವ್ರಿಗಿನ್ನ ಇನ್ನೊಬ್ರು ಟೇಸ್ಟ್ ಕೊಡ್ತಾರೆ. ಅವನ ಅಂಗಡಿಗೆ ಹೋಗಲ್ಲ, ಇವ್ರ ಅಂಗಡಿಗೆ ಹೋಗ್ತಾರೆ. ಇದಕ್ಕೋಸ್ಕರ ಹೇಳೋದು ಜಾತಕ ಎಷ್ಟು ಪ್ರಬಲವಾಗಿರುತ್ತೆ ಅಂತ. ಕಾಂಬಿನೇಷನ್ಸಲ್ಲಿ ಸ್ಟ್ರಾಂಗ್ ಆಗಿದ್ರೆ ನೀವು ಹೆಂಗಿದ್ರೂ ದುಡ್ಡು ಸಂಪಾದನೆ ಮಾಡ್ತೀರಾ. ಅದು ಎಂಥ ರೋಡಲ್ಲಿ ಇಟ್ಕೊಂಡ್ರು ಮಾಡ್ತೀರಾ. ನಿಮ್ಮ ಗ್ರಹಗತಿಗಳು ನೆಗೆಟಿವ್ ಆಗಿದ್ದರೆ ನೀವು ತುಂಬ ನಂಬರ್ 1 ಪ್ರಸಿದ್ಧಿ ರೋಡಲ್ಲಿ ವ್ಯಾಪಾರ ಮಾಡಿದ್ರೂ ನೀವು ಲಾಸ್ ಅನುಭವಿಸ್ತಾ ಇರ್ತೀರ. ಇದ್ರ ಜೊತೆ ವಾಸ್ತುಶಾಸ್ತ್ರನೂ ಸೇರ್ಕೊಳ್ಳುತ್ತೆ. ಅಲ್ಲೇನಾದರೂ ದುಸ್ಥಾನಗಳಲ್ಲಿ ನೀವು ಎಂಟ್ರಿ ಕೊಟ್ಟರೆ ಮೇನ್ ಡೋರು ಅದು ಸ್ವಲ್ಪ ನೆಗೆಟಿವ್ ಆಗಿರುತ್ತೆ. ಯಾಕಂದರೆ ಬಿಸ್ನೆಸ್ ಮಾಡೋ ಟೈಮಲ್ಲಿ ಸ್ವಲ್ಪ ವಾಸ್ತುನು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಒಂದು ನಮ್ಮ ಜನ್ಮ ಜಾತಕನೂ ನೋಡಬೇಕಾಗುತ್ತೆ ಕಾಂಬಿನೇಷನ್ಸಲ್ಲಿ. ಎರಡನೇದು ಈ ವಾಸ್ತುಶಾಸ್ತ್ರನ ನೋಡಿ ನಾವು ಹೇಳ್ಬೋದಾಗುತ್ತೆ ಇವ್ರದ್ದು ಹೆಂಗಿದೆ ಆರ್ಥಿಕ ಪರಿಸ್ಥಿತಿ, ಬಿಸ್ನೆಸ್ ಮಾಡ್ಬೋದಾ, ಬಿಸ್ನೆಸ್ಸೇ ಮಾಡ್ಬೋದಾ ಅಥವಾ ಬ್ರೋಕರೇಜ್ ಮಾಡ್ಬೋದಾ ಅಂತದ್ದು ವಿತೌಟ್ ಇನ್ವೆಸ್ಟ್ಮೆಂಟು. ಇದನ್ನೆಲ್ಲ ಪರ್ಸ್ನಲ್ ಹಾರೋಸ್ಕೋಪು ನೋಡಿ ಹೇಳುವಂಥದ್ದು. ನಿಮ್ಗೇನಾದ್ರು ತಿಳಿದ್ರೆ, ಜ್ಯೋತಿಷ ಶಾಸ್ತ್ರದ ಬಗ್ಗೆ ಏನಾದರೂ ಸ್ವಲ್ಪ ತಿಳ್ಕೊಂಡಿದ್ರೆ, ಕಾಂಬಿನೇಷನ್ಸಲ್ಲಿ 2ನೇ ಮನೆ, ಆಗಲೇ ಹೇಳ್ದಂಗೆ 6ನೇ ಮನೆ, 7, 10 ಮತ್ತು 11ನೇ ಮನೆಗೆ ಅತಿ ಗ್ರಹಗಳಿಗೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಬೇಕಾಗುತ್ತೆ. ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈ ರೀತಿ ನಾವು ಅನಾಲಿಸಿಸ್ ಮಾಡಬೇಕಾಗುತ್ತೆ, ಬಿಸ್ನೆಸ್ ಮಾಡಬೇಕೋ ಅಥವಾ ಕೆಲಸಕ್ಕೆ ಹೋಗ್ಬೇಕು ಅಂತ. ನಾವು ಎಷ್ಟೊಂದು ಜನ ಒಳ್ಳೆ ಕೆಲಸ ಬಿಟ್ಟು ಬಿಸ್ನೆಸ್ಸಿಗೆ ಬರ್ತಾರೆ, ಇಲ್ಲೂ ಲಾಸ್ ಆಗುತ್ತೆ, ಮತ್ತು ಕೆಲಸನೂ ಕಳ್ಕೊಳ್ತಾರೆ, ಬಿಸ್ನೆಸ್ಸಲ್ಲೂ ಲಾಸ್ ಆಗ್ತಾರೆ, ಮತ್ತೆ ಕೆಲಸ ಸಿಗ್ತಿರಲ್ಲ. ಇವೆಲ್ಲ ತುಂಬ ಸಮಸ್ಯೆ ಅನುಭವಿಸ್ತಿರ್ತಾರೆ. ಕಾಂಬಿನೇಷನ್ಸಲ್ಲಿ ಲಗ್ನಾಂಶದಿಂದ ಲಾಭಸ್ಥಾನ ಅನನ್ಯ ಮನೆ ಯಾರಿಗಿರಲ್ಲ, ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ನಿಮ್ಮ ಜಾತಕ ನೀವೇ ತಿಳ್ಕೊಳ್ಳಿ.
ಎಲ್ಲಿ ತನಕ ನನ್ನ ದಶಾಭುಕ್ತಿ ಇದೆ, ಈ ನಡೀತಿರುವಂಥ ದಶದಲ್ಲಿ ಏನು ಕಾಂಬಿನೇಷನ್ ಇದೆ ಅಂತ ನೀವು ಅಷ್ಟು ತಿಳ್ಕೊಂಡ್ರೆ ಸಾಕು. ನೀವು ಮುಂದೆ ನಿಮ್ಮ ಫ್ಯೂಚರ್ ಹೆಂಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದಿಷ್ಟು ವಿಚಾರ ವ್ಯಾಪಾರದ್ದು, ಬಿಸ್ನೆಸ್ ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ಮೊಬೈಲ್ಗೆ ಬಂದು ರೀಚ್ ಆಗುತ್ತೆ. ನನ್ನ ವೀಡಿಯೋದಲ್ಲಿ ಯಾವುದೇ ರೀತಿ ಎದುರಿಸುವಂಥದ್ದು ಮತ್ತು ಯಾವುದೇ ರೀತಿಯ ಭಯ, ಅಲ್ಲೋಗಿ ಇಲ್ಲೋಗಿ ದುಡ್ಡು ಕಳ್ಕೊಳ್ಳಿ ಅಂತ ಈ ದೋಷಗಳ ಹೇಳುವಂಥದ್ದು ಈ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಬೇಸಿಕ್ ಇನ್ಫಾರ್ಮೇಷನ್ ಎಷ್ಟು ಬೇಕು ನಿಮಗೆ ಅಷ್ಟು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. Thank you.